ಜನಿವಾರದ ಬಳಿಕ ಇದೀಗ ಮಂಗಳಸೂತ್ರ ವಿವಾದ ಹುಟ್ಟುಕೊಂಡಿದೆ. ನಿಮಗೆ ತುಂಬ ಚೆನ್ನಾಗಿ ನೆನಪಿದೆ, ಪರೀಕ್ಷೆಗೆ ಬಂದಂಥ ವಿದ್ಯಾರ್ಥಿಯ ಕೊರಳಲ್ಲಿದ್ದಂಥ ಜನಿವಾರವನ್ನು ತೆಗೆಸಿ ಪರೀಕ್ಷೆಗೆ ಅವಕಾಶವನ್ನು ಕೊಟ್ಟಿದ್ದು ಬಹಳ ದೊಡ್ಡ ಸುದ್ದಿಯಾಗಿತ್ತು. ಇದೀಗ ನಾಳೆ ಮತ್ತೊಂದು ಪರೀಕ್ಷೆ ಬರ್ತಾ ಇದೆ, ರೈಲ್ವೆ ಪರೀಕ್ಷೆ. ಆಗ ಮಂಗಳಸೂತ್ರವೂ ಆಚೆ ಇಡಬೇಕು. ರೈಲ್ವೆ ಇಲಾಖೆಯ ಪರೀಕ್ಷೆಯನ್ನು ಯಾರು ತೆಗೆದುಕೊಳ್ತಾರೆ? ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಅಲ್ಲ. ರಾಜ್ಯ ಸರ್ಕಾರದ ಮೇಲೆ ಮುಗಿಬಿದ್ದಂಥ ಬಿಜೆಪಿ ಈಗೇನು ಹೇಳುತ್ತೆ? ಬಿಜೆಪಿಗೆ ಉತ್ತರ ಇದೆಯಾ ಅಂದರೆ ಸಮರ್ಥನೆ ಮಾಡುವ ಕೆಲಸ ಮಾಡ್ತಾ ಇದೆ. ಆದರೆ ಇದಕ್ಕೆ ವಿರೋಧವಾದಂಥ ರೀತಿಯಲ್ಲಿ ಮಂಗಳಸೂತ್ರ ನಿಷಿದ್ಧ ಅಂತ ಹೇಳಿ ಕೇಂದ್ರದ ರೈಲ್ವೆ ನೇಮಕಾತಿ ಮಂಡಳಿ ಪರೀಕ್ಷೆ ಇದೆಯಲ್ಲ, ಸರ್ಕ್ಯುಲರ್ ಹೊರಡಿಸಿದೆ. ರೈಲ್ವೆ ಇಲಾಖೆ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಹುದ್ದೆಗಳಿಗೆ ಪರೀಕ್ಷೆ ನಡೆಯುತ್ತೆ. ಮಂಗಳಸೂತ್ರ ಮತ್ತು ಧರ್ಮದ ಸಂಕೇತವನ್ನು ಬಳಸದಂತೆ ಇಲ್ಲಿ ಸೂಚನೆ ನೀಡಲಾಗಿದೆ. ಮಂಗಳಸೂತ್ರ ಅಂದರೆ ತಾಳಿಯನ್ನು ಒಳಗೆ ತೆಗೆದುಕೊಂಡು ಹೋಗೋ ಹಾಗಿಲ್ಲ. ವಿವಾಹಿತ ಮಹಿಳೆ ತನ್ನ ಕೊರಳಲ್ಲಿರುವಂಥ ತಾಳಿಯನ್ನು ಹೊರಗಿಟ್ಟು ಪರೀಕ್ಷೆಗೆ ಹಾಜರಾಗಬೇಕು. ಇಲ್ಲ ಅಂತ ಹೇಳಿದ್ರೆ ಆಕೆಗೆ ಪರೀಕ್ಷೆಗೆ ಅವಕಾಶ ಇಲ್ಲ. Janivara ತೆಗೆಸಿದ್ದಕ್ಕೆ ಅನೇಕ ಜನ ತಟಪಟ ಅಂತ ಸಿಡಿದು ಬಿದ್ದಿದ್ರಲ್ಲ, ಈಗ ಅವರೇ ಬಂದು ಕೇಳಬೇಕಾಗಿದೆ. ಬಟ್ ವಿಶ್ವ ಹಿಂದೂ ಪರಿಷತ್ ಈ ಕ್ರಮವನ್ನು ವಿರೋಧ ಮಾಡಿದೆ. ಆದೇಶವನ್ನು ಕೈ ಬಿಡಬೇಕು, ಸರ್ಕ್ಯುಲರನ್ನು ಕೈ ಬಿಡಬೇಕು ಅಂತ ಹೇಳಿ ಹಿಂದೂ ಪರಿಷತ್ ಆಗ್ರಹ ಮಾಡಿದೆ. ಈ ಕ್ರಮದಿಂದ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆಯಾಗುತ್ತೆ ಅಂತ ಅವರು ಕೇಳಿಕೊಂಡಿದ್ದಾರೆ. ಮಂಗಳಸೂತ್ರವನ್ನು ಧರಿಸಿಕೊಂಡೇ ಪರೀಕ್ಷೆಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಆಗ್ರಹ ಮಾಡಿದ್ದಾರೆ. ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರಲಿ, ಪ್ರತಿ ವರ್ಷವೂ ಕೂಡ ನೀಟ್ ಎಕ್ಸಾಮ್ ನಡೆಯುತ್ತೆ. ವೈದ್ಯಕೀಯ ಪರೀಕ್ಷೆ, ವೈದ್ಯಕೀಯ ಸೀಟುಗಳನ್ನು ಪಡೀಲಿಕ್ಕೆ, ಅದು MBBSೋ ಅಥವಾ MDನೋ, ಸ್ನಾತಕೋತ್ತರನೋ ಅಥವಾ ಗ್ರ್ಯಾಜುಯೇಷನ್ಗೋ, ಆ ಸಂದರ್ಭದಲ್ಲಿಯೂ ಕೂಡ ತಾಳಿಯನ್ನು ಹೊರಗೆ ತೆಗೆದಿಟ್ಟು ಪರೀಕ್ಷೆ ನಡೆಸಲಾಗುತ್ತೆ. ನೀಟ್ ಎಕ್ಸಾಮ್ ಯಾರು ನಡೆಸ್ತಾರೆ? ಕೇಂದ್ರ ಸರ್ಕಾರ ನಡೆಸುತ್ತೆ. ನೀಟ್ ಎಕ್ಸಾಮನ್ನು ಕಂಡಕ್ಟ್ ಮಾಡೋದು ಯಾರು? ಕೇಂದ್ರ ಸರ್ಕಾರ. ಈ ನೀಟ್ ಪರೀಕ್ಷೆಯಲ್ಲೂ ಕೂಡ ತಾಳಿಯನ್ನು ಹೊರಗಿಟ್ಟಾಗ ಯಾರೂ ಪ್ರಶ್ನೆ ಮಾಡೋದಿಲ್ಲ, ರಾಜಕೀಯವೂ ಆಗೋದಿಲ್ಲ. ಯಾವಾಗ Janivara ಹೊರಗಿಟ್ಟರೋ ಆ ಜನಿವಾರದ ರಕ್ಷಣೆಗಾಗಿ ಅಥವಾ ಜನಿವಾರದ ಕಾರಣಕ್ಕಾಗಿ ಅನೇಕ ಜನ ಸಿಡಿದೆದ್ರು. ಮಂಗಳಸೂತ್ರ ಕನಿಷ್ಠನ, Janivara ಶ್ರೇಷ್ಠನ? ಏನು ಹೇಳಕೊಟ್ಟಿದ್ದೀರಿ ನೀವು? Janivara ಶ್ರೇಷ್ಠ, ಮಂಗಳಸೂತ್ರ ಕನಿಷ್ಠನ? ಜನಿವಾರಕ್ಕೆ ಬೆಲೆ ಇದೆ, ಮಂಗಳಸೂತ್ರಕ್ಕೆ ಬೆಲೆ ಇಲ್ವಾ? ಜನಿವಾರದ ಪರವಾಗಿ ಮಾತನಾಡುವಂಥವ್ರು ಮಂಗಳಸೂತ್ರದ ಪರವಾಗಿ ಯಾಕೆ ಮಾತಾಡ್ತಿಲ್ಲ? ತಾಳಿ ಭಾಗ್ಯ ಅಂತ ಹೇಳಿದ್ರೆ ಆಕೆ ಮದುವೆಯಾದ ನಂತರದಲ್ಲಿ ಪತಿ ಇರೋವರೆಗೂ ಕೂಡ ಅತ್ಯಂತ ಪವಿತ್ರವಾಗಿ ಕಾಪಾಡಿಕೊಳ್ಳಬೇಕಾದಂಥ ಸಂಪ್ರದಾಯದ ವಸ್ತು ಅದು ತಾಳಿ. ತಾಳಿ ಅನ್ನೋದು ಕೇವಲ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಹಿಂದೂ ಧರ್ಮದ ಪ್ರತಿಯೊಬ್ಬರೂ ಕೂಡ ಧರಿಸುವಂಥ, ಮಾಂಗಲ್ಯ ಮಹಿಳೆ ಅಥವಾ ಮದುವೆಯಾದಂಥ ಮಹಿಳೆ ಪ್ರತಿಯೊಬ್ಬರು ಧರಿಸುವಂಥ ತಾಳಿ ಅದು. Janivara ಕೆಲವೇ ಕೆಲವು ಸಮುದಾಯ ಧರಿಸುವಂಥ ದಾರ ಅದು.
ಜನಿವಾರವನ್ನು ಎಲ್ಲ ಸಮುದಾಯಗಳು ಬಳಸೋದಿಲ್ಲ, ತಾಳಿಯನ್ನು ಎಲ್ಲ ಸಮುದಾಯದವರು ಬಳಸ್ತಾರೆ, ಹಿಂದೂಗಳು. ಮಂಗಲಸೂತ್ರಕ್ಕೆ ಬೆಲೆ ಇಲ್ಲ ಇಲ್ಲಿ, ಜನಿವಾರಕ್ಕೆ ಬೆಲೆ ಇದೆ. ಅರ್ಥ ಮಾಡ್ಕೊಳ್ಳಿ. ಬಿಜೆಪಿಯರ ದ್ವಂದ್ವ ನಿಲುವಿದು. ಯಾರು ಜನಿವಾರದ ಪರವಾಗಿ ಧ್ವನಿ ಎತ್ತಿದ್ದಾರೋ ಮಂಗಲಸೂತ್ರದ ಪರವಾಗಿಯೂ ಕೂಡ ಧ್ವನಿ ಎತ್ತಬೇಕು. ಹಾಗಿದ್ದಾಗ ಮಾತ್ರ ನಿಮ್ಮ ಹೋರಾಟ, ನಿಮ್ಮ ಹಿಂದೂ ಧರ್ಮದ ರಕ್ಷಣೆ, ನಿಮ್ಮ ಹಿಂದೂ ಧರ್ಮದ ಬಗ್ಗೆ ಇರುವಂಥ ಪ್ರೀತಿ ಇಲ್ಲಿ ಅರ್ಥ ಆಗತ್ತೆ. ಇಲ್ಲಿ ದ್ವಂದ್ವ ನೀತಿ ಇದೆಯಲ್ಲ ನೋಡಿ, ಅದು ಈಗ ಕಾಂಗ್ರೆಸ್ಗೆ ಅಸ್ತ್ರವಾಗಿದೆ. ಏನು ಹೇಳ್ತಿದ್ದಾರೆ? ಕೇಂದ್ರದ ನಿರ್ಧಾರಕ್ಕೆ DCM DK Shivakumar ಕಿಡಿಕಾರಿದ್ದಾರೆ. ಮಂಗಳಸೂತ್ರ Janivara ಚೆಕ್ ಮಾಡಲಿ, ಆದರೆ ತೆಗೀರಿ ಅಂತ ಹೇಳೋ ಸರಿಯಲ್ಲ ಅಂತ ಹೇಳಿದ್ದಾರೆ. ಎಸ್, ಜನಿವಾರದ ಬಗ್ಗೆ ದೊಡ್ಡ ಹೋರಾಟ ಮಾಡಿದ್ರಲ್ಲ, ಯಾವ ಮೂಲೆಯಲ್ಲಿ ಕೂತಿದ್ದೀರಿ ಅಂತ ಕೇಳ್ತಾರೆ ಅವರಿಗೆ. ಮಾಂಗಲ್ಯ ತೆಗಿಸ್ತಾ ಇದ್ದೀರಿ, ಬಿಜೆಪಿ ಹೇಳೋದೊಂದು ಮಾಡೋದೊಂದು. ಮೊದಲು ಈ ಸೂಚನೆ ವಾಪಸ್ ತೆಗಿಬೇಕು, ನಾನು ಅದನ್ನು ವಿರೋಧ ಮಾಡ್ತೀನಿ ಅಂತ DK Shivakumar ಹೇಳಿದ್ದಾರೆ. ನೋಡಿ, ಎಲ್ಲಿಂದ ಶುರುವಾಗುತ್ತೆ ಅಂದರೆ, ಒಂದು ಪರೀಕ್ಷಾ ಪದ್ಧತಿಗಳು ಅಂತ ಇರುತ್ತೆ. ಆ ಪರೀಕ್ಷೆಗೆ ಅಗತ್ಯವಾದಂಥ ಪದ್ಧತಿಗಳ ಪ್ರಕಾರವೇ ನಡೆಸಬೇಕಾಗತ್ತೆ. ನಮಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇತ್ತೀಚೆಗೆ ಪರೀಕ್ಷಾ ಕ್ರಮಗಳು ಯಾವ ರೀತಿ ಆಗ್ತಾ ಇದೆ ಅಂತ. ಒಂದು ಸಣ್ಣ ಬ್ಲೂಟೂತ್ನಿಂದ ಎಷ್ಟೋ ಜನ ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ, ಅಕ್ರಮ ಮಾಡಿದ್ದಾರೆ, ಅಕ್ರಮದಲ್ಲಿ ತೊಡಗಿಕೊಂಡು ಪರೀಕ್ಷೆಯಲ್ಲಿ ಪಾಸಾಗಿದ್ದಾರೆ. ಈ ಕಾರಣಕ್ಕಾಗಿ ಕಠಿಣ ಪರೀಕ್ಷೆಯನ್ನು, ಕಠಿಣ ರೀತಿಯಲ್ಲಿ ಈ ಪರೀಕ್ಷೆಯನ್ನು ಪಾರದರ್ಶಕವಾಗಿ ನಡೆಸಬೇಕು ಅಂತ ಹೇಳಿದ್ರೆ ಆ ಇಲಾಖೆ ತನ್ನದೇ ಆದ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತೆ. ಅದು ಜನಿವಾರವೋ, ತಾಳಿನೋ, ಉಂಗ್ರನೋ, ಮೂಗುತಿಯೋ ಅಥವಾ ಕಿವಿಲಿರುವಂಥ ಓಲೆನೋ ಎಲ್ಲವನ್ನೂ ಕೂಡ ಆಚೆ ಇಡಿಸುವಂಥ ಪದ್ಧತಿ ನಿನ್ನೆ ಇವತ್ತು ಇಲ್ಲ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಅಥವಾ ಬಂದ ನಂತರದಲ್ಲಿ ಇದನ್ನೆಲ್ಲ ಮಾಡ್ತಾ ಇದೆಯಾ? ಖಂಡಿತ ಇಲ್ಲ. ಆದರೆ ಈ ವಿಚಾರವನ್ನು ರಾಜಕೀಯಗೊಳಿಸ್ಬೇಕಲ್ಲ. ರಾಜಕೀಯದಲ್ಲಿ ಹೆಂಗೆ ಬೇಕಾದ್ರೂ ಅದನ್ನು ಉಲ್ಟಾ ಪಲ್ಟಾ ಮಾಡ್ಬೋದು, ರಾಜಕೀಯದ ಹೆಂಗೆ ಬೇಕಾದ್ರೂ ಅದನ್ನು ತಲೆ ಕೆಳಗಾಗಿ ಮಾತಾಡ್ಬೋದು. ಶನಿವಾರದ ಬಗ್ಗೆ ಮಾತನಾಡುವಂಥವ್ರು ಮಂಗಲಸೂತ್ರದ ಬಗ್ಗೆಯೂ ಮಾತನಾಡಿ ಅಂತ DK Shivakumar ಕೇಳ್ತಿದ್ದಾರೆ. DK Shivakumar ಎರಡೂ ವಿಚಾರವನ್ನು ಕೂಡ ಇಲ್ಲಿ ಮಾತನಾಡಿದ್ದಾರೆ.
ಧಾರ್ಮಿಕವಾಗಿ ಮಂಗಳಸೂತ್ರ ಇರ್ಬೋದು, Janivara ಇರ್ಬೋದು, ಅದನ್ನೆಲ್ಲ ಚೆಕ್ ಮಾಡ್ಕೊಳ್ಳಿ. ಆ ಸಂಪ್ರದಾಯ ಧರ್ಮದಲ್ಲಿ ಇರೋಂಥದ್ದನ್ನೆಲ್ಲ ತೆಗಿಯಂಥದ್ದು ಸರಿ ಇಲ್ಲ. ಅವರು ಹೇಳೋದು ಒಂದು, ಅವ್ರ ಮುಖವಾಡನೇ ಬೇರೆ, BJPಯವರ ಮುಖವಾಡನೇ ಬೇರೆ, ಮಾತಾಡೋದೊಂದು. ನಾವು ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, ಯಾವುದೇ ಆದಂಥ ಧಾರ್ಮಿಕವಾದಂಥ ಕೆಲವು ವಿಚಾರಗಳು, ಈಗ ಕಿವಿಯಲ್ಲಿ ಓಲೆ ಇರ್ತದೆ, ಮೂಗ್ಬತ್ತಿ ಇರ್ತದೆ, ಬಟ್ಟೆ ಇರ್ತದೆ, ತಾಲಿ ಇರ್ತದೆ, ಮಂಗಳಸೂತ್ರ ಇರ್ತದೆ, ಆಮೇಲೆ Janivara ಇರ್ತದೆ, ಉಡ್ದಾರ ಇರ್ತದೆ. ಬೇಕಾದ್ರೆ ಚೆಕ್ ಮಾಡಲಿ, ಚೆಕ್ ಮಾಡೋದು ತಪ್ಪಲ್ಲ. ಹಿಂದೆ ಕೆಲವು ಘಟನೆಗಳು ಈ ಸ್ಮಾಲ್ ಡಿವೈಸ್ನ ಕಿವಿಗೆ ಹಾಕೊಂಡಿರ್ತಾರೆ ಅನ್ನೋದೆಲ್ಲ ಕೂಡ ಕೆಲವಿದೆ. ಅದು ಇದು ಸರಿ ಇಲ್ಲ ಅನ್ನೋದು ನಮ್ಮ ಅಭಿಪ್ರಾಯ. ಇದನ್ನು ವಾಪಸ್ ತಗೋಬೇಕು. ಈ ಧರ್ಮದ ಆಚರಣೆ ವಿಚಾರದಲ್ಲಿ ಏನು ಇದನ್ನು.